ಸಂಘಟನೆ ಬಲಿಷ್ಠವಾಗಿದ್ದರೆ ಇವತ್ತು ಎಲ್ಲ ದೈಹಿಕ ಶಿಕ್ಷಕರ ಒಂದು ಬೇಡಿಕೆಯನ್ನು ಈಡೇರಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಉದ್ದೇಶದಿಂದ ತುಂಬ ಶ್ರಮವಹಿಸಿ ಈ ಸಂಘಟನೆಯನ್ನು ಮಾಡಿದ್ದೇವೆ. ಅದು ಅತ್ಯಂತ ಯಶಸ್ವಿಯಾಗಿದೆ ಅನ್ನುವಂಥದ್ದು ಮಾನ್ಯ ಶಿಕ್ಷಣ ಸಚಿವರ ಹಾಗೂ ಮಾನ್ಯ ಸಭಾಧ್ಯಕ್ಷರಾದಂಥ ಹೊರಟ್ಟಿ ಸಾಹೇಬ್ರವರ ಒಂದು ಮಾತುಗಳನ್ನು ಕೇಳಿದಾಗ ನಮಗೆ ಭರವಸೆ ಮೂಡಿದೆ. ಹಾಗಾಗಿ ದೈಹಿಕ ಶಿಕ್ಷಣ ಶಿಕ್ಷಕರ ಏನು ಜ್ವಲಂತ ಸಮಸ್ಯೆಗಳಿದೆ ಅದೆಲ್ಲವೂ ಬಗೆಹರಿಬೇಕು. ಅದೆಲ್ಲ ಬಗೆಹರಿದಾಗ ಮಾತ್ರ ನಾವು ಇಂಥ ಕಾರ್ಯಕ್ರಮವನ್ನು ಮಾಡಿದ್ದು ಅದು ಸಾರ್ಥಕವಾಗ್ತದೆ ಎನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ನಾವು ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ದೈಹಿಕ ಶಿಕ್ಷಣ ಶಿಕ್ಷಕರನ್ನು ಸಹಶಿಕ್ಷಕರು ಅಂತ ಪರಿಗಣಿಸಬೇಕು. ಅದರಿಂದಾಗಿ ಎಲ್ಲ ಬೇಡಿಕೆಗಳು ಈಡೇರ್ತವೆ. ಅದು ಒಂದು ಬೇಡಿಕೆ ಈಡೇರಿದ್ರೆ ಎಲ್ಲ ಬೇಡಿಕೆಗಳು ಈಡೇರ್ತವೆ. ಸಹಶಿಕ್ಷಕರು ದೈಹಿಕ ಶಿಕ್ಷಣ ಅಂತ ಪರಿಗಣಿಸಬೇಕು ಅಂತ ವೈದ್ಯನಾಥನ ವರದಿ ಕೂಡ ಅದನ್ನೇ ಹೇಳ್ತಾ ಇದೆ. ಅದನ್ನು ಸರ್ಕಾರ ಒಪ್ಪಿಕೊಂಡು, ಇಲಾಖೆ ಒಪ್ಪಿಕೊಂಡ್ರೆ ನಮ್ಮ ಎಲ್ಲ ಬೇಡಿಕೆಗಳು ಈಡೇರಿದಾಗ ಆಗ್ತದೆ. ಹಾಗಾಗಿ ಮುಖ್ಯವಾಗಿ ನಾವು ಆ ಬೇಡಿಕೆಯನ್ನು ಪ್ರಸ್ತಾಪ ಮಾಡಿದ್ದೇವೆ. ಶಿಕ್ಷಣ ಸಚಿವರಿಂದ ಹಾಗೂ ಹೊರಟ್ಟಿ ಸಾಹೇಬರಿಂದ ನಮಗೆ ಧನಾತ್ಮಕವಾದಂಥ ಪ್ರತಿಕ್ರಿಯೆ ಬಂದಿದೆ. ಹಾಗಾಗಿ ಆಶಾಭಾವನೆ ಇದೆ, ಖಂಡಿತವಾಗಿ ಆ ಬೇಡಿಕೆ ಈಡೇರ್ತದೆ ಅಂತ.
ಮಾನ್ಯರೇ, ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳೇ, ಈ ದಿನ ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ವಿಯಾಗಿ ಮಾನ್ಯ ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪಜಿ ಅವರ ನೇತೃತ್ವದಲ್ಲಿ ಹಾಗೂ ಬಸವರಾಜ್ ಹೊರಟ್ಟಿ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಮ ರಾಜ್ಯ ಮಟ್ಟದ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ರಾಜ್ಯ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಸಮ್ಮೇಳನ ಅದ್ಧೂರಿಯಾಗಿ ನಡೆದಿದೆ. ಮಾನ್ಯ ಸಚಿವರು ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ರೀತಿ ಎಲ್ಲವನ್ನು ಆಶಯವನ್ನು ನೀಡಿದ್ದಾರೆ. ನಮ್ಮ ಏನೇನು ಬೇಡಿಕೆ ಇದುವರೆಗೂ ಇತ್ತು ಎಲ್ಲ ಬೇಡಿಕೆಗಳನ್ನ ನಾವು ಈಡೇರಿಸ್ತೀವಿ. ನಿಮ್ಗಾಗಿರೋಂಥ ಅನ್ಯಾಯಗಳನ್ನ ನಾವಿವತ್ತು ಬದಿಗೊತ್ತಿ ನಿಮ್ಗೇನು ನ್ಯಾಯ ಕೊಡಬೇಕು ಆ ನ್ಯಾಯವನ್ನು ಒದಗಿಸ್ತೀವಿ ಅಂತ ಮಾನ್ಯ ಸಚಿವರು ನಮಗೆ ಭರವಸೆನ ಕೊಟ್ಟಿದ್ದಾರೆ.
ಯೋಗೇಶ್ ಕೊಂಡಾಪುರ ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಜೊತೆ ಮೂರು ಗಂಟೆಗಳ ಕಾಲ ನಿರಂತರವಾಗಿದ್ದು ನಮ್ಮ ಉತ್ತಮ ದೈಹಿಕ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಹಾಗೂ ಗೌರವಾನ್ವಿತ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಸಾಹೇಬರು ಒಂದು ವೇದಿಕೆಗೆ ಬಂದು ನಮ್ಮೆಲ್ಲರಿಗೂ ಕೂಡ ಬೆಂಬಲವನ್ನು ಸೂಚಿಸಿ ನಮ್ಮ ಸಹಕಾರ ನಮಗೆ ಸಹಕಾರ ನೀಡುವಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಆನೆ ಬಲ ಬಂದಂತಾಗಿದೆ. ಹಾಗೆ ನಮ್ಮ ರಾಜ್ಯ ಸಂಘದ ಎಲ್ಲ ವಿವಿಧ ಜಿಲ್ಲೆಗಳಿಂದ, ರಾಜ್ಯದ ಎಲ್ಲ ಜಿಲ್ಲೆಯಿಂದ ಆ, ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೆ ಮೂವತ್ತ್ನಾಲ್ಕು ಶೈಕ್ಷಣಿಕ ಜಿಲ್ಲೆಯಿಂದ ಭಾಳಷ್ಟು ಜನ ದೈಹಿಕ ಶಿಕ್ಷಕರು ಈ ಒಂದು ಉದ್ದೇಶಕ್ಕೋಸ್ಕರ ಬಂದು ಅತ್ಯಂತ ಯಶಸ್ವಿಯಾಗಿ ನಾವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ವು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಭಾಗವಹಿಸಿರ್ತಕ್ಕಂಥದ್ದು ಅತ್ಯಂತ ಸಂತಸವನ್ನು ಮೂಡಿದೆ. ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಕರ ವಿವಿಧ ಬೇಡಿಕೆಗಳು, ಸಾಕಷ್ಟು ಬೇಡಿಕೆಗಳಿದ್ದಾವೆ. ಹೆಚ್ಚುವರಿ ಬಡ್ತಿ ಆಗಿರ್ಬೋದು, ಸಿ ಎನ್ ಆರ್ ವರದಿ ಆಗಿರ್ಬೋದು ಮತ್ತು ನಮಗೆ ನೇಮಕಾತಿ ಆಗ್ತಕ್ಕಂಥದ್ದು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹದಿನಾರು ವರ್ಷದಿಂದ ನೇಮಕಾತಿ ಆಗಿಲ್ಲ ಇರ್ತಕ್ಕಂಥದ್ದನ್ನು ಮಾನ್ಯ ಸಚಿವರುಗಳು ನಮಗೆ ನೇಮಕಾತಿಯನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆ ನೀಡಿದ್ದಾರೆ. ಸದನದಲ್ಲಿ ಕೂಡ ಮಾತಾಡಿರ್ತಕ್ಕಂಥ ನಮಗೆ ಹರ್ಷದಾಯಕವಾಗಿರ್ತಕ್ಕಂಥ ಸಂಗತಿಯಾಗಿದೆ. ಹಾಗಾಗಿ ನಿಮ್ಮ ಮೂಲಕವಾಗಿ ರಾಜ್ಯದ ಎಲ್ಲ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಗುವುದರ ಮೂಲಕವಾಗಿ ಮತ್ತು ಎಲ್ಲ ನಮ್ಮ ಸರ್ಕಾರದ ಎಲ್ಲ ಮಂತ್ರಿಗಳು ಕೂಡ ಗಮನಕ್ಕೆ ಹೋಗಿ ನಮ್ಮ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಿಮ್ಮ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಬಿ ಈರಣ್ಣ ಅಂತೇಳಿ, ಬಳ್ಳಾರಿ ಜಿಲ್ಲೆಯಿಂದ ಬಂದಿದ್ದೀನಿ. ಮೂರು ಜನ ನಾಲ್ಕು ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದೀವಿ ಸರ್. ವಲಯ ಮಟ್ಟದಿಂದ ಹಿಡಿದು ಜಿಲ್ಲಾ, ರಾ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದವರೆಗೆ ನಾವು ಕೆಲಸ ಮಾಡೋಕ್ರೆ ಭಾಳ ತ್ರಾಸಾಗ್ತಾಯಿದೆ. ಅದಕ್ಕಾಗಿ ಈ ಸಮ್ಮೇಳನವನ್ನು ನಾವು ನಡೆಸಿ ನಮ್ಮ ಈಗಿನ ವಿದ್ಯಾಮಂತ್ರಿ ಆಗಿರ್ತಕ್ಕಂಥ ಮಧು ಬಂಗಾರಪ್ಪ ಸರ್ ಅವರಲ್ಲಿ ಕೇಳಿಕೊಂಡಾಗ ಅವರು ಬಂದು ಭಾಳ ಸಂತೋಷದಿಂದ ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರಿಗೆ ಮನವರಿಕೆ ಆಗಿದೆ. ಏಕೆಂದರೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಏನೇನು ತೊಂದರೆ ಇದ್ದಾವೆ, ಅದರಲ್ಲಿ ನಮ್ಮ ದೈಹಿಕ, ವಿಶೇಷವಾಗಿ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ವಿಭಾಗದಲ್ಲಿ ಏನು ತೊಂದರೆ ಇದೆ ಅನ್ನೋದನ್ನೆಲ್ಲ ಅವ್ರು ಅವರಿಗೆ ಮನವರಿಕೆ ಆಗಿದೆ. ಅವರು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ನೇಮಕ ಮಾಡ್ಕೋತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಈ ಒಂದು ಸಮ್ಮೇಳನದ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ಧನ್ಯವಾದಗಳು.
ಸೂರ್ಯಕಾಂತ್ ಮಾಳಿಗೆ, ಪ್ರಾಥಮಿಕ ದಾ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರು. ನಾವು ಸುಮಾರು ಏಳ್ನೂರು ಕಿಲೋಮೀಟ್ರ್ನಿಂದ ನಾವು ಈ ಸಮ್ಮೇಳನಕ್ಕೆ ಭಾಗವಹಿಸಿದ್ದೇವೆ. ತುಂಬ ಸಂತೋಷವಾಯಿತು. ನಿರೀಕ್ಷೆಯೂ ಕೂಡ ಇರಲಿಲ್ಲ ಇಷ್ಟು ಸಂಖ್ಯೆ ಸೇರ್ತದೆ ಅಂತಕ್ಕಂಥದ್ದು. ಆದರೆ ತುಂಬ ನಮ್ಮ ಶಿಕ್ಷಣ ಮಂತ್ರಿ ಸಾಹೇಬರು ಬಂದು ಮತ್ತು ಸಭಾಪತಿಯವರು ಸಾಹೇಬರು ಬಂದು ತುಂಬ ಈ ಸೋ ಸಮ್ಮೇಳನಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಮತ್ತು ನಮ್ಮ ಬೇಡಿಕೆ ಏನಿವೆ ಅವು ಕೂಡ ಈಡೇರಿಸ್ತಾರೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಇದೆ.
ಹಾಸನ ಜಿಲ್ಲಾ ಗ್ರೇಡ್ ಟು ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ನಂಜೇಗೌಡ. ನಾನು ನೇಮಕಾತಿ ಆಗೋವರೆಗೂ ನಮ್ಗೆ ಹೋರಾಟ ನಮ್ಮ, ಯಾಕೆಂದರೆ ನಮ್ಮ ಪೀಳಿಗೆ ನಶಿಸುತ್ತಾ ಇದೆ. ಅದು ಮುಂದೆ ನಮ್ಮ ಮುಂದೆ ಬರೋಂಥವ್ರಿಗೆ ಅವಕಾಶ ಸಿಗಲಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಸಮ್ಮೇಳನ ಮಾಡಿದ್ದು ಮಾಡಿದ್ದು ನಮ್ಮ ರಾಜ್ಯ ಸಂಘದವರು. ನಮ್ಮ ಉದ್ದೇಶವೂ ಅಷ್ಟೇ, ನಮ್ಮ ಹಾಸನ ಜಿಲ್ಲಾ ಸಂಘದ ಉದ್ದೇಶವೂ ಅಷ್ಟೇ, ಉತ್ತಮವಾಗಿ ನೇಮಕಾತಿ ನಡೆದು ಈ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗಬೇಕು ಅನ್ನೋದೇ ನಮ್ಮ ಭರವಸೆ.
ಈಗ ಸರ್ ನಮ್ಮ ಹಾಸನ ಜಿಲ್ಲೆಗೆ ಪ್ರಶಸ್ತಿ ಪ್ರ ತಗೊಂಡಿರೋದಕ್ಕೆ ನಾವು ಇವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀವಿ.